ಹಾಯ್, ಹಲೋ, ನಮಸ್ತೆ. Welcome back to my channel Daily Life. ನಾನು ನಾಗಶ್ರೀ. ನನ್ನ ವೀಡಿಯೋಸ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಈ ಚಾನಲ್ನಲ್ಲಿ ನೀವು ಸುಮಾರಷ್ಟು ವೆಜ್ ರೆಸಿಪೀಸ್ನ ನೋಡ್ಬೋದು, ಡೈಲಿ ವ್ಲಾಗ್ಸ್ನ ಕೂಡ ನೋಡ್ಬೋದು. Please do subscribe. ಇವಾಗ ನಾನು ತೋರಿಸ್ತಾ ಇರೋ ರೆಸಿಪಿ Gojjavalakki. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಈಸಿಯಾಗಿ ಕಮ್ಮಿ ಸಮಯದಲ್ಲಿ ಮಾಡಬಹುದಾದಂಥ ಒಂದು ರೆಸಿಪಿ. ಹಾಗೆಯೇ ಇದು ಟ್ರಾವೆಲ್ ಮಾಡುವಾಗೆಲ್ಲ ತೊಗೊಂಡು ಹೋಗೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈಸಿನೂ ಕೂಡ, ಹಾಗೆಯೇ ಟ್ರಾವೆಲ್ ಫ್ರೆಂಡ್ಲಿನೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು, ಏನೇನು ಪದಾರ್ಥಗಳು ಬೇಕಾಗುತ್ತೆ ನೋಡೋಣ ಬನ್ನಿ. ಇವಾಗ ನಾನು ಇಲ್ಲಿ ಮೊದಲನೇದಾಗಿ ಒಂದು ಮಿಕ್ಸಿ ಜಾರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ನಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ಬರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ನೀವು ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬಹುದಾಗಿರುತ್ತೆ. ಹಾಗೆ ಸ್ವಲ್ಪ ಅರಿಶಿನ, ಒಂದೇ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ ನಾನಿಲ್ಲಿ. ಇದಕ್ಕೆ ಹುಣಸೆ ನೀರೇನು ಬೇಕಾಗಿರೋಲ್ಲ. ಆಮೇಲೆ ಅದ್ರ ಜೊತೆಗೇ 1.5 ಸ್ಪೂನ್ನಷ್ಟು, ಒಂದು ಬಟ್ಲು ಅವಲಕ್ಕಿಗೆ 1.5 ಸ್ಪೂನ್ನಷ್ಟು ಮನೇಲಿ ನೀವು ನಾರ್ಮಲಾಗಿ ಸಾರು ಮಾಡೋದಕ್ಕೆ ಯಾವ ಒಂದು ಪುಡಿ ಉಪಯೋಗಿಸ್ತೀರೋ ಆ ಪುಡಿನ ಹಾಕ್ಕೊಳ್ಳೋದು, ಸಾಂಬಾರು ಪುಡಿ. ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಹಿಂಗನ್ನು ಹಾಕಿ, ಅಂದರೆ ಪುಡಿ ಹಿಂಗನ್ನು ಹಾಕಿಬಿಟ್ಟು ನಾನು ಇದನ್ನು ಚೆನ್ನಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಯಾವ ಹದಕ್ಕಿರಬೇಕು ಅಂತ ಹೇಳಿದ್ರೆ, ಮುಟ್ಟಿದ್ರೆ ರವೆ ಮುಟ್ಟದಂಗೆ ಆಗಬೇಕು, ಆ ಥರ ಹದದಲ್ಲಿ ಇರಬೇಕು. ಆ ರೀತಿಯಾಗಿದ್ದರೆ ಇದು ತುಂಬಾ ಪರ್ಫೆಕ್ಟಾಗಿ ಬರ್ತಾ ಇದೆ ಅಂತ ಹೇಳಿ ಅರ್ಥ. ತುಂಬ ನುಣ್ಣಗೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲಿ ನಾನು ಒಂದು ಸ್ವಲ್ಪ ಎಣ್ಣೆನ ಹಾಕಿ, ಒಂದು ಬಾಣಲೆಗೆ ಎಣ್ಣೆ ಹಾಕಿ, ಸಾಸಿವೆನ ಹಾಕಿ, ಒಂದು ಸ್ವಲ್ಪ ಕಡಲೆ ಬೀಜನ, ಅಂದರೆ ನಿಮ್ಗೆ ಎಷ್ಟು ಕಡಲೆ ಬೀಜ ಇಷ್ಟ ಆಗುತ್ತೋ ಅಷ್ಟು ಧಾರಾಳವಾಗಿ ಹಾಕ್ಕೊಳ್ಬೋದು. ಅದೆಲ್ಲ ಒಂದು ಸ್ವಲ್ಪ ಬಣ್ಣ ಬರ್ತಿದ್ದ ಹಾಗೆಯೇ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪಿನ ಹಾಕಿಬಿಟ್ಟು ಅದು ಬಣ್ಣ ಬರ್ತಿದ್ದ ಹಾಗೆಯೇ ನಾನು ಇಲ್ಲಿ ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲನೂ ಸಹ ಹೊಂಬಣ್ಣ ಬರೋ ರೀತಿ ಘಮ ಬಿಡುವರೆಗೂ ಮಾಡ್ಕೊಳ್ಬೇಕು. ಹಾಗೆಯೇ ಒಂದೇ ಒಂದು ನಾನು ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉದ್ದಿನಬೇಳೆ, ಮಾಮೂಲಿ ಒಗ್ಗರಣೆಗೆ ಹಾಕ್ತೀವಲ್ಲ ಆ ರೀತಿಯಾದ ಉದ್ದಿನಬೇಳೆ. ಅದೆಲ್ಲ ಒಗ್ಗರಣೆ ಆದಮೇಲೆ ಅದಕ್ಕೆ ನಾನು ಇವಾಗ ಏನು ಮಾಡಿಟ್ಕೊಂಡಿದ್ನು ಮಿಕ್ಸಿ, ಅದು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಹುರ್ಕೊಳ್ಬೇಕು. ಅಂದರೆ ನಾವೆಲ್ಲ ಹಸಿನೇ ಹಾಕಿರ್ತೀವಲ್ಲ, ಅದರಿಂದ ಸ್ವಲ್ಪ ಘಮ ಬರುವವರೆಗೆ ಅದನ್ನು ಅಂದರೆ ರವೆ ಥರ ನಾವು ಏನು ಮಿಕ್ಸಿಲಿ ಅವಲಕ್ಕಿನ ರುಬ್ಬಿಟ್ಕೊಂಡಿದ್ವೋ ಹಾಕಿ ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಈ ಹುರ್ಕೊಂಡಿರೋ ಬಿಸಿನ ಆರೋದಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು. ಅದು ಸ್ವಲ್ಪ ಆರದ ಮೇಲೆ ನಾವು ಸ್ವಲ್ಪ ನೀರು, ಅಂದರೆ ತುಂಬ ಜಾಸ್ತಿನೂ ಏನು ಬೇಡ, ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಒಂದು ಸ್ವಲ್ಪ ಈ ಥರ ಹುಡಿ ಹುಡಿ ರೀತಿಲಿ ಬರೋಗೆ. ತುಂಬ ನೀರು ಹಾಕ್ಬಿಟ್ರೆ ತುಂಬ ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಅದಕ್ಕೆ ಈ ರೀತಿ ಹುಡಿ ಹುಡಿಯಾಗಿ ಬರೋ ರೀತಿಲಿ ನಾವು ಮಾಡ್ಕೋಬೇಕು. ಆದ ನಂತರ ಒಂದು ಕಡೆಗೆ ಇದನ್ನೆಲ್ಲನೂ ಈ ಥರ ಒತ್ತರಿಸಿ ಇಡಬೇಕಾಗತ್ತೆ. ಆವಾಗ ಚೆನ್ನಾಗಿ ಇದಲ್ವಾ ಅವಲಕ್ಕಿ ಅಲ್ವಾ, ಅದರಿಂದ ಚೆನ್ನಾಗಿ ಅದು ಎಲ್ಲನೂ ನೀರನ್ನು ಹೀರ್ಕೊಂಡು ಚೆನ್ನಾಗಾಗತ್ತೆ. ಈಗ ಒಂದು 5ರಿಂದ ಒಂದು 5 ನಿಮಿಷ ಸಾಕಾಗುತ್ತೆ. ಇದೆಲ್ಲನೂ ಆದಮೇಲೆ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ, ಓಕೆ ಇದು ಅವಲಕ್ಕಿ ನೆಂದಿದೆ ಚೆನ್ನಾಗಿ ಅಂತ ಹೇಳಿಬಿಟ್ಟು ಗೊತ್ತಾಗುತ್ತೆ. ಆ ಥರ ನೆಂದಿರೋದನ್ನು ತೆಗೆದು ಮತ್ತೇ ಒಂದು ಬಾಣಲೆಗೆ, ಅಂದರೆ ಯಾವುದೇ ರೀತಿ ಎಣ್ಣೆ ಏನೂ ಬೇಕಾಗಿಲ್ಲ, ಮತ್ತೆ ಸ್ವಲ್ಪ ಹಾಗೇ ಬಿಸಿ ಮಾಡ್ಕೊಳ್ಳೋದು ಅಷ್ಟೇ. ಈ ರೀತಿಯಾಗಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋದು. ಈ ಥರ ಬಿಸಿ ಮಾಡ್ಕೊಳ್ಳೋದ್ರಿಂದ ಇನ್ನೂ ಮೃದುವಾಗಿರುತ್ತೆ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಅಥವಾ ನಿಮಗೆ ಕಾಯಿ ತುರಿ ಇಷ್ಟ ಆಗುತ್ತೆ ಅಂದರೆ ಕಾಯಿ ತುರಿ ಯಾವುದನ್ನು ಬೇಕಾದರೂ ಹಾಕ್ಕೊಳ್ಬೋದು. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಉಪ್ಪನ್ನೆಲ್ಲನೂ ನೀವು ಮಿಕ್ಸಿ ಮಾಡುವಾಗಲೇ ನೀಟಾಗೆಲ್ಲ ಹಾಕ್ಕೊಂಡಿರ್ತೀರಲ್ಲ, ಆ ಉಪ್ಪೇ ಸಾಕಾಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ಎಲ್ಲಾದರೂ ಟ್ರಿಪ್ಗೇನಾದ್ರು ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಒಗ್ಗರಣೆ ಹಾಕಿ ತೊಗೊಂಡು ಹೊರಟೋದ್ರೆ ಅಲ್ಲಿ ನೀವು ಹೋದ ಕಡೆನೇ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ತಗೊಳ್ಬಹುದು. ಬಿಸಿ ಬೇಕು ಅಂದರೆ ಬಿಸಿಯಾಗೂ ತಗೊಳ್ಬೋದು, ಇಲ್ಲ ಆರದ್ದೇ ಪರವಾಗಿಲ್ಲ ಅಂತ ಹೇಳಿದ್ರೆ ಆರ್ದ ಹಾಗೇ ತಗೊಳ್ಬೋದಾಗಿರುತ್ತೆ. ತುಂಬ ರುಚಿಯಾಗಿತ್ತು, ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆಯೇ ನನ್ನ ವೀಡಿಯೋಸ್ನ ನೋಡ್ತಾ ಇರೋರ್ಗೂ ಪ್ರತಿಯೊಬ್ಬರಿಗೂ thank you so much.